ಎಲ್ಲರಿಗೂ ನಮಸ್ಕಾರ. ರಾಷ್ಟ್ರೀಯ ಭಾವೈಕ್ಯತೆ ಬೆಳೆಸುವಲ್ಲಿ ರಾಷ್ಟ್ರೀಯ ಹಬ್ಬಗಳು ಪೂರಕವೇ. ಇಂಥದ್ದೊಂದು ವಿಷಯವನ್ನ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಂತ ಈ ಕಾರ್ಯಕ್ರಮದ ಆಯೋಜಕರಿಗೂ ಹಾಗೂ ಸಾರ್ವಜನಿಕ ಶಿಕ್ಷಣ ಇಲಾಖೆಗೂ ಅತ್ಯಂತ ಪ್ರೀತಿಯ ಅಭಿನಂದನೆಗಳು. ಇಂಥ ಒಂದು ವಿದ್ವತ್ಪೂರ್ಣವಾದ ವೇದಿಕೆಯಲ್ಲಿ ಇರುವುದೇ ನನ್ನ ಸೌಭಾಗ್ಯ. ಮೊದಲನೇದಾಗಿ ರಾಷ್ಟ್ರೀಯತೆ ಅಂದರೆ ಏನು, ರಾಷ್ಟ್ರೀಯ ಭಾವೈಕ್ಯತೆ ಅಂದರೆ ಏನು ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಅನಿವಾರ್ಯವಾಗಿದೆ. ರಾಷ್ಟ್ರ ಎಂಬ ಪದದಿಂದ ರಾಷ್ಟ್ರೀಯತೆ ಎನ್ನುವ ಪದ ಬಂದಿದೆ. ತಾವು ವಾಸಿಸುವ ನೆಲವನ್ನು ಮಾತೃಭೂಮಿ ಎಂದು ತಿಳಿಯುವ ಜನಸಮೂಹ, ಆ ಜನಸಮೂಹದಲ್ಲಿ ಪರಸ್ಪರ ಸೋದರತೆಯ ಭಾವನೆ ಮತ್ತು ರಾಷ್ಟ್ರದ ಸುಖ ದುಃಖಗಳಲ್ಲಿ ಸಮಾನ ಭಾಗಿತ್ವ, ಇಂಥ ರಾಷ್ಟ್ರೀಯ ಮತ್ತು ಈ ಭಾವನೆಯನ್ನ ರಾಷ್ಟ್ರೀಯತೆ ಎಂದು ಕರೆಯುತ್ತೇವೆ. ಇನ್ನು ರಾಷ್ಟ್ರೀಯ ಭಾವೈಕ್ಯತೆ ಅಂತ ಅಂದ್ರೆ ಏನು ಅಂತ ನೋಡೋದಾದ್ರೆ, ಒಂದು ರಾಷ್ಟ್ರದ ಜನರು ನಾವೆಲ್ಲ ಒಂದೇ ಎನ್ನುವ ಭಾವನೆಯೇ ರಾಷ್ಟ್ರೀಯ ಭಾವೈಕ್ಯತೆ. ಶಕ್ತಿಯುತವಾದ ರಾಷ್ಟ್ರವನ್ನು ನಿರ್ಮಿಸುವುದು ಬಹಳ ಮುಖ್ಯವಾಗಿದೆ. ಆದರೆ ಕೇವಲ ರಾಷ್ಟ್ರೀಯ ಹಬ್ಬಗಳು ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬೆಳೆಸುವಲ್ಲಿ ಯಾವುದೇ ರೀತಿಯಾಗಿ ಸಹಕಾರವಾಗುವುದಿಲ್ಲ. ಯಾಕೆ ಅಂತಂದ್ರೆ, ಪ್ರಮುಖ ಮತ್ತು ಕೆಲವೇ ಕೆಲವು ರಾಷ್ಟ್ರೀಯ ಹಬ್ಬಗಳಾದಂತಹ ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಗಾಂಧಿ ಜಯಂತಿ ಇಂತಹ ಹಬ್ಬಗಳ ಆಚರಣೆಯಿಂದಾಗಿ ರಾಷ್ಟ್ರೀಯ ಭಾವೈಕ್ಯತೆ ಮೂಡಲು ಹೇಗೆ ಸಾಧ್ಯ? ನಮ್ಮೆಲ್ಲರಿಗೂ ತಿಳಿದಂತೆ ಭಾಷೆಗಳಲ್ಲಿ, ಸಂಪ್ರದಾಯ ಸಂಸ್ಕೃತಿಗಳಲ್ಲಿ, ಆಚಾರ ವಿಚಾರಗಳಲ್ಲಿ, ನಡೆ ನುಡಿಗಳಲ್ಲಿ, ಉಡುಗೆ ತೊಡುಗೆಗಳಲ್ಲಿ, ಉಪಹಾರ ಆಹಾರಗಳಲ್ಲಿ ಭಿನ್ನತೆಯನ್ನು ಹೊಂದಿರುವ ದೇಶ ನಮ್ಮದು. ಹೀಗೆ ಅನೇಕ ವೈವಿಧ್ಯಮಯ ಭರಿತದಿಂದ ಕೂಡಿರ್ತಕ್ಕಂಥ ನಮ್ಮ ದೇಶದಲ್ಲಿ ಕೇವಲ ಬಾವುಟವನ್ನು ಆರಿಸಿ ನಾವೆಲ್ಲ ಒಂದೇ ಎನ್ನುವ ಒಂದು ದಿನದ ಆಚರಣೆಯನ್ನ ನಾನು ಖಂಡಿತ ಒಪ್ಪುವುದಿಲ್ಲ. ರಾಷ್ಟ್ರೀಯ ಹಬ್ಬಗಳು ಕೇವಲ ಆಚರಣೆ, ದಿನಾಚರಣೆಗಳಾಗಿವೆ ಅಷ್ಟೇ. ಅಂದು ಚರ್ಚಿಸುವ ವಿಷಯಗಳು ಕೇವಲ ನಡೆದು ಹೋದ ಬ್ರಿಟಿಷರ ದಬ್ಬಾಳಿಕೆಯ ಕುರಿತು ಉದ್ದುದ್ದ ಭಾಷಣಗಳನ್ನು ಬಿಗಿಯುತ್ತೇವೆ ಅಷ್ಟೇ. ಸ್ವತಂತ್ರ ಭಾರತದ ಶ್ರೇಯೋಭಿವೃದ್ಧಿಗೆ ಮಾಡಬೇಕಾದ ಸದೃಢ ಮತ್ತು ಬಲಿಷ್ಠ ರಾಷ್ಟ್ರ ನಿರ್ಮಾಣಕ್ಕೆ ಪೂರಕವಾದ ಯೋಜನೆಗಳ ಬಗ್ಗೆ, ವಿಷಯಗಳ ಬಗ್ಗೆ ನಾವು ಮಾತನಾಡುವುದೇ ಇಲ್ಲ. ಒಂದು ವೇಳೆ ಮಾತನಾಡಿದರೂ ಅನುಷ್ಠಾನಕ್ಕೆ ಬರುವುದು ಕನಸಿನ ಮಾತು. ಅನುಷ್ಠಾನಕ್ಕೆ ಬಂದರೂ ಬಿಸಿಲಿನ ಜಳಕ್ಕೆ ಸರಿಯುವ ಮಂಜಿನಂತೆ ಮೆಲ್ಲನೆ ಕರಗಿ ಇಲ್ಲದಂತಾಗುತ್ತದೆ ಎಂಬುದೇ ವಿಪರ್ಯಾಸ. ಕಣ್ಣೆದುರಿಗೆ ಪ್ರತಿ ವರ್ಷವೂ ರಾಷ್ಟ್ರೀಯ ಹಬ್ಬಗಳಲ್ಲಿ ಪ್ರದರ್ಶನಗೊಳ್ಳುವ ಸಾಂಸ್ಕೃತಿಕ ನೃತ್ಯಗಳು ದೇಶ ಪ್ರೇಮದಿಂದ ಕೂಡಿರದ ಅನೇಕ ಸಿನಿಮಾ ಗೀತೆಗಳಿಗೆ ಮಕ್ಕಳನ್ನು ಕುಣಿಸಿ ಸಂಭ್ರಮಿಸುವ ಮನೋರಂಜನೆಯ ಕಾರ್ಯಕ್ರಮಗಳಾಗಿರುವುದು ದುರ್ದೈವ. ಇನ್ನು ಗಣರಾಜ್ಯೋತ್ಸವ ಕೇವಲ ಕಾನೂನು ಎಲ್ಲರಿಗೂ ಒಂದೇ ಎಂದು ಸಂವಿಧಾನ ರಚನೆಯ ಅನುಷ್ಠಾನಗೊಳಿಸಿದ ಸವಿನೆನಪಿಗಾಗಿ ಆಚರಿಸುವ ಗಣರಾಜ್ಯ ದಿನ ಕೇವಲ ಪೂರೈಸಿದ ವರ್ಷಗಳ ಅಂಕಿ ಅಂಶಗಳ ಎಣಿಸುವಂತಹ ಒಂದು ದಿನವಾಗಿದೆ ಅಷ್ಟೇ. ಅದರ ಹೊರತುಪಡಿಸಿ ರಾಷ್ಟ್ರೀಯ ಭಾವೈಕ್ಯತೆ ಮೂಡಿಸುವಲ್ಲಿ ಯಾವ ರೀತಿಯಲ್ಲಿ ಸಹ ಪ್ರಯೋಜನಕಾರಿಯಾಗಲು ಸಾಧ್ಯವಿಲ್ಲ, ಸಾಧ್ಯವಾಗುತ್ತಿಲ್ಲ.
ಒಂದೇ ಒಂದು ದಿನ ಸಂಭ್ರಮದಿಂದ ಆಚರಿಸುವ ರಾಷ್ಟ್ರೀಯ ಹಬ್ಬಗಳು ಸಹಜವಾಗಿ ಹೇಗಿದೆ ಅಂತಂದ್ರೆ, ಹರುಷದ ಕೂಳಿಗೋಸ್ಕರ ವರುಷದ ಕೂಳು ಕಳೆದುಕೊಂಡರಂತೆ ಎಂಬಂತ ಗಾದೆಗೆ ಸರಿಸಮವಾಗಿದೆ. ಇನ್ನು ವಾಸ್ತವವಾಗಿ ಪ್ರತಿದಿನ ಮತ್ತು ಪದೇ ಪದೇ ಜ್ಞಾನ ವಿಜ್ಞಾನಗಳ ಸಾಮಾಜಿಕ ಮೌಲ್ಯಗಳ ಮೂಲಕ ನಿರಂತರವಾಗಿ ದೇಶವನ್ನ, ದೇಶ ಪ್ರೇಮವನ್ನ ಹುಟ್ಟಿಸುವಂತಹ ಸತ್ಕಾರ್ಯಗಳು ಜರುಗಿದಾಗ ಮಾತ್ರ ನಾನಾ ತರದ ಧಾರ್ಮಿಕ ಮನಸ್ಸುಗಳು ಒಂದಾಗಲು ಸಾಧ್ಯ. ಬೈ the way, ನಿಜಕ್ಕೂ ಭಾವೈಕ್ಯತೆ ಅಂದ್ರೆ ಏನು? ಮೊದಲು ತಾನು ನಂಬಿದ ಧರ್ಮವನ್ನು, ತಾನು ನಂಬಿದ ಸಿದ್ಧಾಂತವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಬರೀ ಅರ್ಥ ಮಾಡಿಕೊಳ್ಳುವುದಲ್ಲ, ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ಅದನ್ನು ಅನುಷ್ಠಾನಕ್ಕೂ ತಂದಿರಬೇಕು. ಅನುಷ್ಠಾನಕ್ಕೆ ತರುವುದರ ಜೊತೆಗೆ ಇನ್ನೊಬ್ಬರು ನಂಬಿಕೊಂಡು ಬಂದಿರುವ ಧರ್ಮವನ್ನು, ಇನ್ನೊಬ್ಬರು ನಂಬಿಕೊಂಡು ಬಂದಿರುವಂತಹ ಸಿದ್ಧಾಂತವನ್ನು, ಆರಾಧನೆಯ ವಿಧಿಯನ್ನು ಪ್ರಾಮಾಣಿಕವಾಗಿ ಗೌರವಿಸುವುದೇ ಭಾವೈಕ್ಯತೆ, ಭಾವೈಕ್ಯತೆ, ಭಾವೈಕ್ಯತೆ. ನಮ್ಮ ಭಾವಗಳು ಎಲ್ಲಿ ಹೋಗಿ ಐಕ್ಯ ಆಗ್ತವೋ ಅದಕ್ಕೆ ನಾವು ಭಾವೈಕ್ಯತೆ ಎಂದು ಕರೆಯುತ್ತೇವೆ. ರಾಮಕೃಷ್ಣ ಪರಮಹಂಸರು ಒಂದೆಡೆ ಹೇಳ್ತಾರೆ, ದೇಶಕ್ಕೆ, ಕಾಲಕ್ಕೆ, ಅವಶ್ಯಕತೆಗೆ ತಕ್ಕಂತೆ ನಾನಾ ಮತಗಳು ಹುಟ್ಟಿಕೊಂಡಿವೆ. ಎಲ್ಲ ಮತಗಳು ಪಥಗಳೇ, ಮತವೇ ಪರಮಾತ್ಮವಲ್ಲ. ನಾವು ಸಾಗಿ ಹೋಗಬೇಕು. ಅವ್ಯಕ್ತವಾದ ಮಹಾಶಕ್ತಿ ಚೇತನ ಅದೊಂದು ಸಾಗರದಂತಿದೆ. ನದಿಗಳು ತಾವು ಹುಟ್ಟಿದ ಸ್ಥಾನದಿಂದ ಹಿಡಿದು ಸಮುದ್ರ ಸೇರುವವರೆಗೂ ಭಿನ್ನ ಭಿನ್ನ ನಾಮ ರೂಪ ಕ್ರಿಯೆಗಳನ್ನ ಪಡೆದುಕೊಂಡಿರುತ್ತವೆ. ಯಾವಾಗ ಸಾಗರಕ್ಕೆ ಸೇರ್ತವೋ ಅವಾಗ ಯಾವ ನದಿ ಅಂತ ಗುರುತಿಸಲು ಸಾಧ್ಯವಿಲ್ಲ. ಅದರ ನಾಮ ರೂಪ ಕ್ರಿಯೆ ಹೋಗ್ತವೆ. ಹಾಗೆ ಒಬ್ಬ ಸಾಧಕ ಒಂದು ಧರ್ಮದ ಚೌಕಟ್ಟಿನಲ್ಲಿ ಬದುಕಬೇಕು, ಸಾಗಬೇಕು. ಅವ ಪರಮಾತ್ಮನಲ್ಲಿ ಬೆರೆತ ಅಂತಂದ್ರೆ ಅವಾಗ ಅವನ ನಾಮ ರೂಪ ಕ್ರಿಯೆ ಧರ್ಮ ಎಲ್ಲವೂ ಹೋಗಿ ಬಿಡ್ತವೆ, ಅವ ಒಂದಾಗಿ ಬಿಡ್ತಾನೆ. ಅದು ನಿಜವಾದ ಭಾವೈಕ್ಯತೆ. ಇಂತಹ ಒಂದು ಭಾವೈಕ್ಯತೆ ಬರಬೇಕು ಅಂತಂತಂದ್ರೆ ನೀವೊಂದು ಸದ್ಯ ನಾನು ನಂಬಿದ ಧರ್ಮವನ್ನ ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು, ಅದನ್ನ ಅನುಷ್ಠಾನಕ್ಕೆ ತಂದು ಇನ್ನೊಬ್ಬರು ನಂಬಿದ ಧರ್ಮವನ್ನ ಪ್ರಾಮಾಣಿಕವಾಗಿ ಗೌರವಿಸುವುದರ ಜೊತೆಗೆ ಸಹೋದರ ಭಾವನೆಯೊಂದಿಗೆ ಹೋಗುವುದೇ ನಿಜವಾದ ಭಾವೈಕ್ಯತೆ. ಅದನ್ನ ಸಾಧಿಸುವ ವಿಧಾನ ಏನಾದರೂ ಇದೆಯೇ ಎಂದು ನೋಡುವುದಾದ್ರೆ, ಅನುಭಾವಿಗಳ ಸಾನ್ನಿಧ್ಯದಲ್ಲಿ ಧರ್ಮಗಳ ಗ್ರಂಥಗಳ ಅಧ್ಯಯನ ನಡೆಯಬೇಕು. ನಾನು ಉಪನಿಷತ್ತುಗಳನ್ನು ನಂಬಿಕೊಂಡು ಬಂದವ, ಉಪನಿಷತ್ತುಗಳನ್ನ ಬಿಟ್ಟರೆ ನಾನು ಇನ್ನೊಂದು ಧರ್ಮ ಗ್ರಂಥ ನೋಡಂಗಿಲ್ಲ ಅಂತಂದ್ರೆ ನನ್ನಂತ ಸಣ್ಣವ ಬೇರೆ ಯಾರೂ ಇಲ್ಲ ಅಂತ ಅರ್ಥ.
ನನ್ನ ಭಾವನೆ ವಿಶಾಲವಾಗಲಿಕ್ಕೆ ಸಾಧ್ಯವಿಲ್ಲ. ಕುರಾನ್ ಬಿಟ್ರೆ ನಾನು ಇನ್ನೊಂದು ಧರ್ಮ ಗ್ರಂಥ ನೋಡಂಗಿಲ್ಲ ಅಂತಂದ್ರೆ, ನಾನು ಆ ರೀತಿಯಾಗಿ ಮಡಿವಂತಿಕೆ ಮಾಡಿದ್ರೆ ಅವನಷ್ಟು ಸಣ್ಣವ ಸಹ ಮತ್ತೊಬ್ಬರಿಲ್ಲ ಅಂತ ಅರ್ಥ. ಇದಕ್ಕೆ ವಿಶಾಲ ಭಾವನೆ ನಮ್ಮಲ್ಲಿ ಬರಬೇಕಾಗಿತ್ತು ಅಂತಂದ್ರೆ, ಅನುಭಾವಿಗಳ ಸಾನ್ನಿಧ್ಯದಲ್ಲಿ ಕುರಾನ್ ಓದುವುದರ ಜೊತೆಗೆ ಉಪನಿಷತ್ತುಗಳನ್ನು ಅಧ್ಯಯನ ಮಾಡಬೇಕು. ಉಪನಿಷತ್ತುಗಳನ್ನು ಅಧ್ಯಯನ ಮಾಡುವುದರೊಳಗೆ, I mean ಮಾಡುವುದರ ಜೊತೆಗೆ ಕುರಾನನ್ನು ಸಹ ಅಧ್ಯಯನ ಮಾಡಬೇಕು. ವಚನ ಸಾಹಿತ್ಯವನ್ನ ಅಧ್ಯಯನ ಮಾಡುವ ಜೊತೆಗೆ ಬೈಬಲನ್ನು ಅಧ್ಯಯನ ಮಾಡಬೇಕು. ಯಾಕೆ ಮಾಡಬೇಕು ಅಂತ ಹೇಳ್ತೀನಿ ಅಂತಂದ್ರೆ, ಧರ್ಮದ ಬಗ್ಗೆ ಬರುವಂತ ವ್ಯಾಖ್ಯಾನ, ದೇವರ ಬಗ್ಗೆ ಬರುವಂತ ವ್ಯಾಖ್ಯಾನ ಎರಡೂ ಒಂದೇ ಅನ್ನುವುದು ನಿಮಗೆ ನಮಗೆ ಮನದಟ್ಟಾಗಿ ಬಿಡುತ್ತದೆ. ಹಾಗಾಗಿ ಹೀಗೆ ನಿರಂತರವಾಗಿರ್ತಕ್ಕಂಥ ಸತ್ಕಾರ್ಯಗಳು ಕಾರ್ಯಸಿದ್ಧಿಯಾದಾಗ ಮಾತ್ರ ಇಡೀ ರಾಷ್ಟ್ರವು ಒಂದೇ ತೆರನಾದಂತಹ ಭಾವೈಕ್ಯತೆಯನ್ನ ಬೆಳೆಸುವಲ್ಲಿ ಸಾಧ್ಯವಾಗುತ್ತದೆ ಹೊರತು ಕೇವಲ ರಾಷ್ಟ್ರೀಯ ಹಬ್ಬಗಳಿಂದ ರಾಷ್ಟ್ರೀಯ ಭಾವೈಕ್ಯತೆ ಬೆಳೆಯುತ್ತದೆ ಎಂಬುದು ಶುದ್ಧ ಸುಳ್ಳು. ಈ ಚರ್ಚಾ ವಿಷಯಕ್ಕೆ ಪೂರಕವಾಗಿ ಮಾತನಾಡಿದಂತಹ ವಿರೋಧಿ ಸ್ನೇಹಿತರ ಮಾತುಗಳನ್ನ, ಉದಾಹರಣೆಗಳನ್ನ ಖಂಡಿಸುತ್ತಾ ನನ್ನ ವಾದವನ್ನ ಮಂಡಿಸುತ್ತೇನೆ. ಜೈ ಹಿಂದ್.